ನುಡಿಯಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗದ ಮನೆ ಮಗನೆಂದೆನಿಸಯ್ಯ. ಸಾರ್ವಜನಿಕ ನಮಃ ಪಾರ್ವತಿ ಪತೆ.
ಪಾರ್ವತಿ ಶಿವ ಹರ ಹರ ಮಹಾದೇವ.
ಆನಂದ ನಮ್ಮ ಬುದ್ಧಿಗೆ, ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ, ನಮ್ಮ ಬಾಳಿಗೆ ಎಲ್ಲ ಮಂಗಳ ಆಗ್ಬೇಕು. ಆ ಮಹಾಮಂಗಳ ಕಾರ್ಯಕ್ರಮ ದಿವಸ ಅಪ್ಪ ಶರಣಪ್ಪ ಹೋದ್ರು ಕೂಡ ಯಾರು ನಂಬಿ ಬರ್ತೀರಿ? ಯಾವ ಸತ್ತವ್ರ ಗತಿ ಅಲ್ಲಿದು, ಸತ್ತವ್ರ ಗತಿ ಅಲ್ಲಿದು, ಜೀವಂತಿದ್ದವರು ಯಾವಾಗ ನೆನೆಸ್ತೀರ ಬೇಕಾದ್ರೆ ಭಕ್ತಿಯಿಂದ ಕರೆದವ್ರು ಯಾವ ಎಲ್ಲ ಕಡೆ ಬರ್ತಾರೆ. ಅದಕ್ಕೆ ಈಗ ಗರ್ಸಿದೇಶ ಮಠ ಮಠ ಕಟ್ಟು ಮುಂದೆ ಮಠ ಕಟ್ಟು ಮುಂದೆ ಗದ್ದಿ ಕೆಲಸ ಎಲ್ಲ ಮಾಡಿದ್ವಿ. ಗರ್ಸಿದೇಶ ಗದ್ದಿ ಅಂತ ಐತೆ ಅಂದ್ರೆ ಗದ್ದಿಗೆಲ್ಲ ತೆಗೆದ ಮೇಲೆ ಮೂರ್ತಿ ಒಳಗೆ ಕೂತು ಹೇಗೆ ಇನ್ನು ಇಷ್ಟು ಹೊತ್ತು ಹೀಗೆ ಕೂತೈತಿ ಮೂರ್ತಿ ಒಳಗೆ. ಮಾಡಿದಾಗ ಗರ್ಸಿ ನಾವು ಮಾಡಿದಾಗ ಮೂರ್ತಿ ಎಷ್ಟೈತಿ ಒಳಗದು ಹೀಗೆ ಕೂತೈತಿ ಇವತ್ತಿಗೂ. ಅದಕ್ಕೆ ಅವರು ಶಾಪಾನಂತರ ಸಮರ್ಥರು, ಎಂದೂ ಯಾವ ಕೆಲಸ ಅಳಿದಿರ್ತಕ್ಕಂಥ ಮಹಾನ್ ಯೋಗಿಗಳು. ಅವ್ರ ಕಾರ್ಯಕ್ರಮ ಇವತ್ತು ಶರಣಪ್ಪ ಕಾರ್ಯಕ್ರಮ ಶ್ರೇಷ್ಠವಾದ ಕಾರ್ಯಕ್ರಮ. ಇವತ್ತು ಸರ್ ನಮ್ಮ ರಾಯ್ ಟೈಮ್ ಹೇಳಿದೆ, ಟೈಮ್ ಆಯ್ತೈತಿ. ನಾ ಹೇಳ್ತೀನಿ ಸರ್, ನಿಮ್ಗೆ ಯಾವಾಗ ಹೇಳ್ತೀನಿ. ನಾಟಕ ಹೋಗಿದ್ರು ಒಬ್ಬ ಪ್ರೊಫೆಸರ್ ನಾಟಕ ಉದ್ಘಾಟನೆಗೆ, ಟೈಮ್ ಭಾಳ ಇತ್ತು, ಜನ ಗಾಡಿ ಬರ್ತಿದ್ರು. ಚಲೋ ಮಾಡಿದ ಇಷ್ಟ ನಾಲ್ಕ ಒಂದು ಖಾಲಿ ಕೂತಿರೋ ಬಿಟ್ಕೊಂಡ ನಾಟಕ ಉದ್ಘಾಟನೆ ಕಾಲೇಜ್ ಲೆಕ್ಚರ್ ಚಲೋ ಮಾಡಿದ. ಅರ್ಧ ಗಂಟೆ ಆಯ್ತು, ಒಂದ್ ತಾಸು ಆಯ್ತು, ಒಂದೂವರೆ ತಾಸು, ಎರಡು ಎರಡು ಮೂರು ತಾಸು ಹೋಗಿದಾವ. ಈ ನಾಟಕ ಹೋದ ಯಾವಾಗ ನಮ್ಮ ರಾಯಕಂತ ಕೂತಿದ್ದ ಹಂಗಂದ್ರೆ ಬಂಡ್ಯಾಗ ರಾಯಕ್ ಅಂತವ ಬಂಡ್ಯಾಗ ಕೂತಿದ್ದ, ಬಂಡೆ ಬಿಡೋದ ನೋಡ್ಕೊಂಡ್ ಬಂದ. ಬಂದ ಭಾಷಣ ಬಂದು ನಾಲ್ಕು ಗಂಟೆ ಅಡ್ಡಾಡ್ಬೇಕು, ನಾಲ್ಕು ಗಂಟೆ ಅಡ್ಡಾಡ್ಬಿಟ್ಟ. ಅಮ್ಮ ಪ್ರೊಫೆಸರ್ ಯಾಕೆ ಕೈಯಾಗ ಬಂಡೆ ಬಿಟ್ಟು ಯಾಕೆ ಹಿಡ್ಕೊಂಡ್ ಬಂದ್ರೆ? ನಿಮ್ಗೆ ನಿಮ್ಗೆ ಅಲ್ಲ ಅಂತ. ಮತ್ತೆ ಅದೇ ನಿಮಗಂತನು, ಮತ್ತೆ ಯಾಕೆ ನಿಮ್ಗೆ ಕರ್ಕೊಂಬ ಸೋಳಗೆ ನಾವು ಹುಡ್ಕೊಂಡು ಕುಂತಿದ್ರು. ಭಾಳ ಟೈಮಿಂದ ಭಾಳ ಮಾತಾಡ್ಬಾರ್ದು, ಟೈಮಿಂದ ಹೋಗ್ಬಾರ್ದು. ಅಪ್ಪ ಶರಣಪ್ಪ ಅನೇಕ ಪವಾಡಗಳು ಮಾಡಿದ. ಆ ಪವಾಡ ಕೇಳಿ ಮಾಡಿ ನಿಮ್ಮೆಲ್ಲ ಮನಸ್ಸು ಆ ಪ್ರಫುಲ್ಲಿತವಾಗಿ ಭಕ್ತಿಯ ಬುದ್ಧಿ ಎದ್ದು ಇವತ್ತು ಎತ್ತಿದ ಮುಂದ್ ವರ್ಷ ಕಾರ್ಯಕ್ರಮಕ್ಕೆ ಎಷ್ಟು ಐದಾರು ಮಂದಿ ಐವತ್ತು ಕೆಜಿ ಐವತ್ತು ಕೆಜಿ ಗುಡ್ಡ ಹೇಳಿ ನಮ್ಮ ಹಿಂದೆ ಬರ್ತಕ್ಕಂಥದ್ದು ಇದೆ, ಮತ್ತೆ ಏನು ಬರಗಿಲ್ಲ, ದುಡ್ಡು ಬೆಳ್ಳಿ ಬಂದು ಏನು ಬರಗಿಲ್ಲ. ಏನು ಒಳ್ಳೆ ಕೆಲಸ ಕೊಡ್ತೀವಿ, ನಮ್ಮ ಹಿಂದೆ ಬರ್ತಕ್ಕಂಥದ್ದು. ಇಷ್ಟು ಮಂದಿ ಹೋದ್ರೆ ಗುಡ್ಡ ಪುರಾಣಕ್ಕೆ ಇಷ್ಟು ಮಂದಿ ಇವತ್ತು ಕೂತಿದ್ರು ಹೌದಲ್ಲ? ಹೊಸ ಕೊಡ್ತೀನಿ ಇಷ್ಟು ಮಂದಿ ಕಡೆ ದಿವಸ ನಡಿ ಬರಂಗಿಲ್ಲ. ಕಡೆ ದಿವಸ ಯಾಕೆ ಹೋಗ್ಬೇಕು ದಿವಸ ಕೆಲಸ ಬಾತು. ಕಡೆ ದಿವಸ ಹೋಗಿ ಅಪ್ಪಂದು ಅಜ್ಜನ ಆಶೀರ್ವಾದ ತಗೊಂಡ್ಬಂದು ಮೂರು ತಿಳ್ಕೊಂಡು ಬೇಗ ಬಾ ಭಕ್ತಿ ಕೇಳಿದ್ರಪ್ಪ, ಬಾ ಸಂತೋಷ ಕಾರ್ಯಕ್ರಮ. ಅದಕ್ಕಾಗಿ ನೀವೆಲ್ಲ ಬಾ ಸಂತೋಷದಿಂದ ಅಪ್ಪ ಸಣ್ಣ ಪುರಾಣ ಕೇಳಿದ್ರಿ, ಬಾ ಸಂತೋಷ. ಈ ವರ್ಷ ನಮ್ಮ ಮ್ಯಾಗಿನೊಳಗ ಭಕ್ತಿ ಬುಗ್ಗಿಂದ ಐತಿ. ಈ ಭಕ್ತಿ ಬುಗ್ಗಿ ಇವತ್ತು ಮುಂದ್ ವರ್ಷ ಕಾರ್ಯಕ್ರಮ ಇದೇ ವರ್ಷ ಬುಂದೆ ಹೇಳಿದ್ರು, ಸೀರೆ ಹೇಳಿದ್ರು, ಕುಂಭ ಹೇಳಿದ್ರು, ಏನ್ ಭಕ್ತಿ ನಮ್ಮ ನಮ್ಮೂರ ಹೇಳ್ತೀನಿ ಯಾವಾಗಲ ಮ್ಯಾಗಿನೊಳಗ ಭಕ್ತಿ ಕೊರತೆ ಇಲ್ಲ, ಬೇಗ ಮತ್ತೊಂದು ಕೂಡೋ ಶಕ್ತಿ ಭಕ್ತಿ ಊರಾಗೈತಿ ಹಿರೇಮ್ಯಾಗಿನೊಳಗ. ಅದಕ್ಕೆ ವರ್ಷ ಮಾಡುವಂತ ಕೆಲಸ, ಮಾಡುವಂತ ಮಾಟ ಕ್ರಿಯಾಶಕ್ತಿ ಇರಬೇಕಲ್ಲ. ದೇವ್ರು ಕೊಟ್ಟಾಗ ಕೊಟ್ಟಾಗ ಯಾಕೆ ಕೊಡಬಾರ್ದು ಅಂತ. ದುಡ್ಡು ಹೆಚ್ಚಾಗಿ ಕೊಟ್ಟ ನಾವು ನಾವು ಮಾಡೋ ಕೆಲಸ, ಕಾನೂನು ಕರ್ತವ್ಯ. ದೇವ್ರು ನಮ್ಗೆ ಎಲ್ಲ ಸಂಪತ್ತು ಕೊಟ್ಟಾಗ ಒಳ್ಳೆ ಕೆಲಸಕ್ಕೆ ನಾವು ದಾನ ಕೊಡ್ಬೇಕು, ಒಳ್ಳೆ ಕೆಲಸ ಕೊಡ್ಬೇಕು. ನಮ್ಮ ಹಿಂದೆ ಬರೋದಿಲ್ಲ, ಮತ್ತೆ ಏನು ಬರೋದಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಹೇಳ್ಕೊಂತ ಟೈಮ್ ಮಾಡ್ತದೆ. ಹೊಸರು ನಮ್ಮ ಹಿರಿಯರು, ನಮ್ಮ ಹನುಮಂತಪ್ಪನವರು, ನಮ್ಮ ಶರಣಪ್ಪನವರು, ನಮ್ಮ ಗೌಡರು ಬಹಳ ಮಂದಿ ಬಂದಾರೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಬಹಳ ಸಂತೋಷ ಮಾಡೋಣ. ಎಲ್ಲ ಮುಂದೆ ಮುಂದೆ ವರ್ಷ ಕಾರ್ಯಕ್ರಮ ಈ ವರ್ಷ ಮಾಡಿ ಇದೇ ವರ್ಷ ಎಲ್ಲ ಚಾಲನೆ ಮಾಡಿ ಭಾಳ ಚಲೋ. ನಮ್ಮ ಮ್ಯಾಗೇರಿ ಮನ್ಸು ಮಾಡಿದ್ರೆ ಅಲ್ಲ, ಸುತ್ತ ಹತ್ತು ಹಳ್ಳಿ ಕೊಡುವ ಶಕ್ತಿ ನಮ್ಮ ಮ್ಯಾಗೇರಿ. ಅಷ್ಟು ಶಕ್ತಿ ನಮ್ಮ ಮ್ಯಾಗೇರಾಗ. ಏನ್ ಶಕ್ತಿ ಮ್ಯಾಗೇರಾಗ? ನಮ್ಮ ಮ್ಯಾಗೇರಿ ಮಳೆ ಬರ್ತೈತೆ, ಬೆಂಕಿ ಬರ್ತೈತೆ, ಏನಿಗೆ ಕೊಡ್ತಿಲ್ಲ. ರೋಗ ರುಜಿ ಬರಂಗಿಲ್ಲ ಊರಾಗ. ಯಾರ್ಯಾವ ದೂರ ಎಲ್ಲಿ ಭಕ್ತಿ ಇಲ್ಲ ಅಲ್ಲಿ ಬರ್ತಾವು. ನಮ್ಮ ಊರಾಗ ಭಕ್ತಿ ಹೆಚ್ಚಾಗಿ ಮ್ಯಾಗೇರಾಗ ನಮ್ಮ ಊರಿಗೆ ರೋಗ ಬರಂಗಿಲ್ಲ, ರುಜಿ ಬರಂಗಿಲ್ಲ, ಏನು ಬರೋದಿಲ್ಲ. ಎಲ್ಲ ಶಕ್ತಿ ಒಳ್ಳೇದಾಗ್ತದೆ ನಮ್ಮ ಮ್ಯಾಗೇರಿ ಒಳಗೆ. ಅದಕ್ಕೆ ಸಂತೋಷದಿಂದ ಬಾ ಇವತ್ತು ಅದ್ದೂರಿಯಿಂದ ಅಡ್ಬಾಲ್ಕಿ ಉತ್ಸವ ಮಾಡಿದ್ರಲ್ಲ. ಈ ಪಾಲ್ಕಿ ಉತ್ಸವ ಅಂದ್ರೆ ಏನು? ಜಂಗಮ ತತ್ವ ಉತ್ಸವ ಇದು. ಒಬ್ಬ ಸ್ವಾಮಿ ಉತ್ಸವ ಅಲ್ಲ ಇದು. ನಮ್ಮ ಧರ್ಮ ಪ್ರಕಾರ ಗುರು ಲಿಂಗ ಜಂಗಮ, ವಿಭೂತಿ ರುದ್ರಾಕ್ಷ ಮಂತ್ರ, ಪಾರ್ವತ ಪ್ರಸಾದ, ಇವು ಮುಖ್ಯವಾಗ್ತಕ್ಕಂಥ ನಮ್ಮ ಕರ್ತವ್ಯಗಳು. ಅದಕ್ಕೆ ಅದ್ರಾಗ ಜಂಗಮ ತತ್ವ ಅಂತ ಏನೈತಲ್ಲ, ಜಂಗಮ ತತ್ವ ಉತ್ಸವ ಹೊರತು ಒಂದು ಸ್ವಾಮಿ ಉತ್ಸವ ಏನಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಹಿರಿಯರು ಹೇಳೋದು, ಕಳೆದ ಎಂಬತ್ತು ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದ್ರೆ ನೀವೆಲ್ಲ ಎಂಬತ್ತು ವರ್ಷದಿಂದ. ಈಗ ನಮ್ಗೆ ಎಂಬತ್ತು ವರ್ಷ, ಈಗ ನಾವು ಹುಟ್ಟಿವಲ್ಲ ಅದ ವರ್ಷದಿಂದ ಇವತ್ತು ಹೋರಾಟ ಕಾರ್ಯಕ್ರಮ. ಈ ಹೋರಾಟ ಹಚ್ಚಿ ಎಂಬತ್ತು ವರ್ಷ ಆದ್ರು, ಈಗ ನಮ್ಗೆ ಎಂಬತ್ತು ವರ್ಷ. ಅದಕ್ಕಂತ ದೃಷ್ಟಿಯಿಂದ ಎಂಬತ್ತು ಎಂಬತ್ತು ಭಾಳ ಚಂದ ಕೊಡೈತಿ ಈ ವರ್ಷ, ಭಾಳ ಚಂದ ಕೊಡೈತಿ, ಭಾಳ ಚಲೋ ಕಾರ್ಯಕ್ರಮ ಮಾಡಿ, ಭಾಳ ಅದ್ದೂರಿ ಕಾರ್ಯಕ್ರಮ. ಈ ವರ್ಷ ಪಾದಕಿ ಏನ್ ಮಾಡಿದ್ರ ಭಾಳ ಚಂದ. ಆದ್ರೆ ಪಾದಕಿ ಹೊತ್ತವ್ರು ಚಲೋ ಮಾಡಿದ್ರಿ. ಪಾದಕಿ ಏನ್ ದಡಕ್ ನಾವು ಈ ಕಡೆ ಈ ಕಡೆ ನಾವು ಕಾಲ ಈ ವರ್ಷ ಹೊಸ ಹುಡುಗರು ನಾವು ಹಿಂಗ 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 ನಾವು ಭಾಳ ಸ್ವಲ್ಪ ಮ್ಯಾಗ ಕೊಟ್ಟು ಖರೆ ದೊಡ್ಡ ಶಿಕ್ಷೆ ನಮ್ದದು. ಪಾದಕ ಕೂಡ್ಲಕ್ಕ ಅಷ್ಟು ಕೆಲಸ ಸುಲಭ ಅಲ್ಲ ಕೆಲಸ. ಪಾದಕ ಕೂಡಕ್ ತಾಕತ್ ಬೇಕು, ಶಕ್ತಿ ಬೇಕು, ಎಲ್ಲ ಬೇಕು ಪಾದಕ ಕೂಡ್ಲಕ್ಕ. ಅದಕ್ಕೆ ಇವತ್ತು ದಿವಸ ಆ ಹುಡುಗರಿಗೆ ಪಾದಕ ಕೊಟ್ಟಿದ್ರು ಹಸುರು ಕಾಣಿಸುತ್ತೆಲ್ಲ ಅವ್ರು ಮನುಷ್ಯ ಮಾಡೋರು ಅಲ್ಲ ಅವ್ರು. ರವಡ ನೋಡಿ ಹೋಗ್ಬಿಡುತ್ತೆ. ನಾ ಹಿಂಗ ನಮ್ಮ ಕಟ್ಟಿ ದೇವರ ಬಂದ ನೀವೆಲ್ಲ ಸೇರಿ ಪಾದಕ ಕುಂದಿರ್ಸಿದ್ ನಮ್ಮನ್ನ. ಅಯ್ಯೋ ತಾತಿ, ನಮ್ಮ ನಮಗ್ ಗೊತ್ತಿಲ್ಲ ಅದು. ಪಾದಕ ಕುಂದ್ರು ಅಷ್ಟು ಹೊಲಬ ಕೆಲಸ ಅಷ್ಟಿಲ್ಲ ಅಲ್ಲ. ಅದು ಶಕ್ತಿ ಬೇಕು, ತಾಕತ್ ಬೇಕು, ತಾಳ್ಮೆ ಬೇಕು, ಸಂಯಮ ಎಲ್ಲ ಬೇಕಿದ್ದಕ್ಕೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಪಾಪ ಭಾಳ ಚಂದ ಮಾಡಿ ಇವತ್ತು ಕಾರ್ಯಕ್ರಮ ಭಾಳ ಚಲೋ ಆಯ್ತು. ಎಷ್ಟು ಮಂದಿ ಇವತ್ತು ಕೂಡಿರಿ, ಇವತ್ತು ಜಾಗ ಸಿಗ್ಸಂಗಿಲ್ಲ ಇವತ್ತೆಲ್ಲ ಮಳೆ ದಿವಸ. ಅದಕ್ಕೆ ಇವತ್ತೆಲ್ಲರಿಗೂ ಬುದ್ಧಿ ಮಂಗಲ ಆಗ್ಬೇಕು. ಯಾರು ಮಕ್ಕಳಿಲ್ಲ ಮಕ್ಕಳಾಗ್ಬೇಕು, ಸಂಪತ್ತು ಸಂಪತ್ತಾಗ್ಬೇಕು, ಆರೋಗ್ಯ ಚೆನ್ನಾಗಿ ಆರೋಗ್ಯ ಆಗ್ಬೇಕು. ಅದಕ್ಕೆ ಎಲ್ಲಾ ದೃಷ್ಟಿಯಿಂದ ನಮ್ಮೂರಿಗೆ ಮಂಗಲ ಆಗ್ಬೇಕು. ಅದಕ್ಕೆ ಮಹಾಮಂಗಲ ಇವತ್ತು ದಿವಸ ಶರಣಪ್ಪ ಪುರಾಣ ಮಂಗಲ ಅಷ್ಟ ಅಲ್ಲ, ನಮ್ಮೂರಿಗೆ ನಮ್ಮ ಜನಕ್ಕೆ ಎಲ್ಲರಿಗೂ ಮಂಗಲ ಆಗ್ತಕ್ಕಂಥ ಕೊನೆ ದಿವಸ ಇವತ್ತು. ಅದಕ್ಕೆ ನೀನು ಹೇಳಿದಂಗ ಶರಣಪ್ಪ ಹೇಳಿದ್ರಾಗಲೇ ಲಿಂಗೈಕ್ಯ ಆದ ಆದ ಮೂರನೇ ದಿವಸ ಕೂಡ ದರ್ಶನ ಕೊಟ್ಟ ಅಂತ. ಒಬ್ಬ ಭಕ್ತ ದರ್ಶನ ಕೊಟ್ಟು ಹೇಳಿದ್ರು. ಏನ್ ಹೇಳಿದ್ರು? ಒಬ್ಬರು ಪೂಜಾ ಪೂಜಾ ಕುಂತ ಹೇಳ್ತಾರೆ, ಒಬ್ರು ಮಂತ್ರ ಪೂಜಾ ಅಂತ, ಒಬ್ಬರು ಶಾಸ್ತ್ರಿ ಒಂದೊಂದು ತರ ಹೇಳ್ತಾರ, ಇವ್ರು ಮನ್ಸೂರ್ ಕೂಲಾಗ ಐತೆ ಅಂತ ಹೇಳಿದ್ರು. ಇನ್ನೊಬ್ಬ ಬಂತಾನ, ಇಲ್ಲ ನಮ್ಮ ಪೂಜೆ ಕುಲ್ಲಾಗ ಹಿಂದೆ ಮಾಡ ಪೂಜೆ ಪೂಜೆ ಕುಲ್ ಮ್ಯಾಗದಾಗ ಒಂದು ಮಾಡೈತಿ, ಮಾಡಿದ ಒಂದು ಸರಿಗೆ ಐತಿ, ಆ ಸರಿಗೆ ಸರಿಗೆ ಐತಿ ತಗೊಂಡ್ ಹೇಳಪ್ಪ ದೊಡ್ಡಪ್ಪ ಒಬ್ಬ ಶಾಸ್ತ್ರಿ ಹೇಳ್ತಾನೆ. ಶಾಸ್ತ್ರಿ ಇಪ್ಪತ್ತು ಶಾಸ್ತ್ರಿ ಇಪ್ಪತ್ತು ನಮ್ಗೆ ಹೇಳ್ತಾರೆ. ಇವ್ರು ದೊಡ್ಡ ಯಾವ್ದು ಎಲ್ಲಾರು ಒಂದು ಅಂತೂ ಇಂತೂ ಯಾರು ಏನೇ ಹೇಳಿ ಅದು ಇದ್ದಂತ ಮಾತು ಸತ್ಯನ ಒಂದ ಮಾತು ಬೇರೆ ಬೇರೆ ಹೇಳಿ ಕೂಡ ಇವ್ರದ್ದು ಒಂದೇ ಅದಕ್ಕೆ ಅಂತ ದೃಷ್ಟಿಯಿಂದ ಭಾಳ ಸಂತೋಷ. ಪುರಾಣ ನಮ್ಮ ಶಾಸ್ತ್ರಿಗಳು ಅದ್ಭುತವಾಗಿ ಭಾಳ ಚೆನ್ನಾಗಿ ಪುರಾಣ ಹೇಳು, ಅವರು ಗವಾಯಿಗಳು ಚೆನ್ನಾಗಿ ಹಾಡ್ತಾರ, ಚೆನ್ನಾಗಿ ಹೇಳ್ತಾರ, ಮತ್ತು ತಬಲ ಚೆನ್ನಾಗಿ ಬಾರಿಸ್ತಾರ. ಅಂತೂ ಇಂತೂ ಈ ವರ್ಷ ವಿಶೇಷವಾದ ಕಾರ್ಯಕ್ರಮ ಭಾಳ ಚಂದದ ಕಾರ್ಯಕ್ರಮ, ಭಾಳ ಚಲೋ ಆಯ್ತು. ಎಲ್ಲಾ ದೃಷ್ಟಿಯಿಂದ ಅವ್ರ ಜನಕ್ಕೆ ಏನ್ ಕೊರತೆ ಐತಿ, ಯಾವ ಕೊರತೆ ಇಲ್ದಂಗ ಎಲ್ಲಾ ಸಪೋರ್ಟ್ ಕೊಟ್ಟು ಕಾಪಾಡಿ. ಸಮಯ ಬಹಳ ಆಗಿದೆ. ನನಗೆ ಪಾಠ ಕೂಡಿಸಿದ್ರೆ ನಾನು ಕೆಲಸ ಮಂಜಪ್ಪ ಅಂತ ಗೊತ್ತ ನಿಮ್ಗೆ ನಮ್ಮ ರಾಜು ಗೊತ್ತ ಹಾ ಹೇಳಿದ ನಾಳೆ ಅದಕ್ಕೆ ದೃಷ್ಟಿಯಿಂದ ಒಳ್ಳೇದಪ್ಪ. ನಮ್ದು ಏನ್ ಹೆಸರು ಅಂತ ಶಾಂತಯ್ಯ.
ಶಾಂತಯ್ಯ ಶಾಸ್ತ್ರಿ.
ಇವ್ರು ಪುರಾಣಿಕ, ನೀವು ನೀವು ಪುರಾಣಿಕದ ಏನ್ ಹೇಳಿದ್ವಿ ವರ್ಷ?
ಇದಕ್ಕೆ ಮನ್ನಿಕೆರೆಗೆ ಹೋಗಿದ್ರು, ಬಾಲ್ಕೋಟ್ ಜಿಲ್ಲೆ.
ಹಾ, ಅವನು ಪುರಾಣಿಕ. ನಮ್ಮೂರ ಮ್ಯಾಗಿರೋ ಪುರಾಣಿಕ ನಮ್ಮ ಊರಾಗ ಚೆನ್ನಾಗಿ ಹೇಳ್ತಾನ ಪುರಾಣ. ಅವನು ಭಾಳ ಚೆನ್ನಾಗಿ ಹೇಳ್ತಾನ, ಭಾಳ ಚಲೋ ಹೇಳ್ತಾನ ಪುರಾಣ ಅವನು. ಪದೇ ಪದೇ ನಮ್ಮೂರ್ ಪುರಾಣ ನಮಗ ನಾನು ಹೋಗ್ಬೇಕು. ಲಘು ಮುಗಿಸಿ ಪುರಾಣ ಶಾಸ್ತ್ರಿ ಶಾಸ್ತ್ರಿ ನಮ್ಮ ಪ್ರಹ್ಲಾದವರು, ನಮ್ಮ ಹೊಸೂರವರು ಬಹಳ ನೋಡ್ಕೊತೀರಿ. ನಮ್ಮ ಶಾಸ್ತ್ರಿ ಸ್ವಾಮಿ ವರ್ಷ ಕೊಟ್ಟರು ನಮ್ಗೆ ಭಾಳ ಸಾಕಿದ್ರು, ನಮ್ಮ ಶಾಸ್ತ್ರಿ ಭಾಳ ಸಾಕಿದ್ರು, ಒಳ್ಳೆಯವರು ಓದಿಸ್ತಾರೆ. ಅದಕ್ಕೆ ದೃಷ್ಟಿಯಿಂದ ಸಮಯ ಭಾಳ ಆಗಿದೆ ಈಗಾಗಲೇ. ಇವೆಲ್ಲ ಪ್ರಸಾದ ತಗೊಂಡು ಹೋಗಿ ಒಳ್ಳೇದಾಗಲಿ. ಶರಣ ಬಸಪ್ಪ, ಯಾರಿಗೇನು ಕೊರತೆ ಐತಿ ಎಲ್ಲ ಕೊರತೆ ತೀರಿಸಿ. ಯಾಕಂದ್ರೆ ಈ ವರ್ಷ ಅದು ಮುಂದ್ ವರ್ಷ ಕೊಡುವಂತ ಶಕ್ತಿ ಈ ವರ್ಷ ಮ್ಯಾಗೇರಿಗ. ಮುಂದ್ ವರ್ಷ ಗುಂಜ ಕೊಡೋರು, ಆ ಸಿರಿ ಕೊಡ್ಸೋರು, ಒಳ್ಳೆ ಕುಂಕುಮ ಕೊಡ್ಸೋರು. ಏನ್ ಭಕ್ತಿ ಈ ವರ್ಷ, ವಿಶೇಷವಾದ ಭಕ್ತಿ. ಈ ವರ್ಷ ಹೆಸರು ಭಾಳ ಬೆಳೀತದೆ. ಹೆಸರು ಹೆಸರು ಭಾಳ ಬೆಳೆದ ಮ್ಯಾಗೆ ಹೆಸರು ಮುಂದಕ್ಕೆ ಬರ್ಬೇಕದು, ಇಡೀ ಊರ್ ಹೆಸರು ಬರ್ಬೇಕು, ಭಾಳ ಚೆನ್ನಾಗಿ ಬರ್ಬೇಕು. ನಿಮ್ಮೂರು ಭಕ್ತಿ ಇಲ್ಲದ ಮರೆ ಏನ್ ಕೊರತೆ ಆಗೈತಿ? ಸುತ್ತ ಹಳ್ಳಿ ಮಳೆ ಆದ್ರೆ ನಿಮ್ಮ ಊರು ಮಳೆ ಆಗ್ತದೆ. ಯಾಕ ನಿಮಗೆ ಭಕ್ತಿ ಗಟ್ಟಿ ಭಕ್ತಿ ಐತಿ ಮ್ಯಾಗೇರಿ ಒಳಗೆ. ಸುತ್ತ ಎಲ್ಲಿ ನಮ್ಮೂರು ಮನೆ ಮ್ಯಾಗ ಯಾರು ಅಂತ ನಿಮ್ಮ ನಮ್ಮೂರಿಗೆ ಮಳೆ ಆಗಿಲ್ಲ, ನಿಮ್ಮೂರು ಮಳೆ ಆಯ್ತು, ಹೆಸರು ಬಂತು, ಹಿಂಗಾರು ಬಂತು, ಮುಂಗಾರು ಬಂತು, ಎಲ್ಲ ಬಂತು. ನಮ್ಮೂರ ಮಳೆ ಹೋದ ವರ್ಷ ಅಂತೂ ಮಳೆ ಬಾಳ ಕಡೆ ಆಗೈತಿ. ಇಲ್ಲ ಇಲ್ಲ ದೊಡ್ಡದರ ಹೋದ ವರ್ಷ ನಮ್ಮ ಮ್ಯಾಗೇರಿ ಬರೈತೆ ವರ್ಷ ಆಗೈತಿ, ಹೋದ ವರ್ಷ ಅದೇ ವರ್ಷ ಆಗೈತಿ, ಈ ವರ್ಷ ಆಗೈತಿ, ಮುಂದ್ ಕಾಲಕ್ಕೆ ಮುಂದೆ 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 ಎಂದೆಂದೂ ಕೂಡ ಬರ ಆಗುದಿಲ್ಲ ನಮ್ಮೂರಿಗೆ ಅಂತ ಅದ್ಭುತ ಶಕ್ತಿ ನಮ್ಮ ಮ್ಯಾಗೇರಿ ಐತಿ. ಸರ್ವಶಕ್ತಿ ಶಕ್ತಿ, ಕರ್ಸಿದ್ದ ಶಕ್ತಿ ನಿರಂತರವಾಗಿ ನಮ್ಮ ಊರ ಜನಕ್ಕೆ ಕೊಟ್ಟ ಕೊಟ್ಟದ. ಈ ಊರಿಗೆ ಕೊರತೆ ಆಗುದಿಲ್ಲ. ಅದಕ್ಕೆ ಅದ್ರ ದೃಷ್ಟಿಯಿಂದ ಜನಕ್ಕೆ ಒಗ್ಗಟ್ಟಾಗಿ ಹೋಗೋದು. ಯಾಕಂದ್ರೆ ಇವಾಗ ಜಾತ್ರೆ ಕೇಳಿದಾರೆ ಮುಸಲ್ಮಾನ್ ಸಮಾಜದವರು ಬೆಂಗಳೂರು ಬಂದಾರ ಅವರು. ಹತ್ತು ಸಾವಿರ ಕೊಟ್ಟು ಹತ್ತು ಸಾವಿರ, ಇನ್ನೊಬ್ರು ಹತ್ತು ಸಾವಿರ, ಮತ್ತೊಬ್ರು ಕೊಟ್ಟರು. ಯಾರು ಕೊಡ್ತಾರೆ ಈ ಕಾಲದಾಗ? ಆ ಮಠದಾಗ ಅಟಿಗೆ ಮಠದಾಗ ನಮ್ಮ ಮುಸ್ಲಿಂ ಇಬ್ರು ಕೂಡ್ಕೊಂಡು ಮೂವತ್ತು ಐವತ್ತು ಅರವತ್ತು ಎಪ್ಪತ್ತು ಸಾವಿರ ಬರ್ತಾನೆ ಮೂರ್ತಿ ಮಾಡ್ತಾರೆ ಅವ್ರು. ಅದಕ್ಕೆ ನಮ್ಮೂರ ಮುಸ್ಲಿಂ ಬೇರೆ, ಅವ್ರು ಬೇರೆ, ಇವ್ರು ಬೇರೆ, ಇಲ್ಲೇ ನಮ್ಮೂರಾಗ ಎಲ್ಲಾರು ಬಂದ. ಅದಕ್ಕೆ ಜಾತಿ ನಾವು ಮಾಡ್ಕೊಂಡಿವಿ, ಧರ್ಮ ದೇವ್ರು ಮಾಡ್ಯಾನ. ಅದಕ್ಕೆ ಜಾತಿ ಜಾತಿ ಮಾಡ್ಕೊಂಡು ಕೂತು ಬರೀ ಜ್ಞಾನ ಗುಣ ಚಲೋ. ಮುಸಲ್ಮಾನ್ ಹೇಳಿದ್ರು ಅಲ್ಲ ಅವ್ರ ಗೆಳತಿ ಇಲ್ಲೇ ದೇವ್ರು ಅಂತ ಹೇಳಿದ್ರು.
ಅಲ್ಲ ಒಬ್ಬನೇ ದೇವರು ಅಂತ ಹೇಳಿದ್ರು. ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ. ಒಬ್ಬನೇ ದೇವರು ಮಾತ್ರ ದೇವರಿಲ್ಲ ಅಂದ್ರು. ನಮ್ಮ ಒಬ್ಬನೇ ದೇವರು ಅಂತ ಹೇಳಿದ್ರು. ನಮ್ಮ ಬಸವಣ್ಣ ಅಂತ ಹೇಳ್ದ, ಏನ್ ಹೇಳ್ದ? ಇಬ್ಬರು ಮೂವರು ದೇವರನ್ನು ಒಬ್ಬರನ್ನು ಮಾತ್ರ ಮಾಡಬೇಡ, ಒಬ್ಬನೇ ದೇವರು ಕಾಣ ಬಸವಣ್ಣ ಅಂತ ಹೇಳ್ದ. ಎಲ್ಲ ಏಕಂ ಸತ್ಯಪ್ರ ಬಹುಧಾ ವದಂತಿ. ಜಗತ್ತೆಲ್ಲ ದಾರ್ಶನಿಕರು, ಪಂಡಿತರು, ಜ್ಞಾನಿಗಳು ಎಲ್ಲಾರು ಒಂದೇ ಹೇಳ್ದ. ಹೋಗುದೆಲ್ಲ ಕಡೆಗೆ ಮಳೆ ಬಂದಾಗ ಮಳೆ ಹರಿನಾಗ ಕೆಳಗೆ ಬೀಳುತ್ತ, ಹರಿದು ಹಳ್ಳಕ್ಕೆ ಹೋಗುತ್ತಾ, ಅದು ಹೊಳೆಗೆ ಹೋಗುತ್ತಾ, ಸಮುದ್ರಕ್ಕೆ ಹೋಗ್ತಾ. ಆಮೇಲೆ ಎಲ್ಲ ಸಮುದ್ರಕ್ಕೆ ಹೋದ್ಮೇಲೆ ನಮ್ಮ ಊರನ್ನು ಮ್ಯಾಗೇರನ್ನು ಹರ್ನಾಗೇರನ್ನು ಹುಡುಕಾಡ್ತಾರೆ ಅಂತ ಸಮುದ್ರದಾಗ. ಅದಕ್ಕೆ ದಯಾಸಾಗರ, ಅದಕ್ಕೆ ಎಲ್ಲಾ ಜಾತಿ ಒಂದ, ನಾವೆಲ್ಲ ಒಂದ, ಅದಕ್ಕೆಲ್ಲ ಮತ್ತೆ ಒಳ್ಳೇದಾಗ್ತಾ ತಿಳ್ಕೊಂಡು ಹೇಳಿ ಶ್ರೀ ಸಾಂಖ್ಯಂ ಯೋಗ ದಶಮಿ ಬರ್ದವು. ವ್ಯಾಸ ಹದಿನೆಂಟು ಪುರಾಣ ಬರ್ದ, ಕೊನೆಗೆ ಒಂದು ಶ್ಲೋಕ ಹಾಕ್ತ ವ್ಯಾಸ ಹದಿನೆಂಟು ಪುರಾಣ ಬರ್ದ, ಕೊನೆಗೆ ಒಂದು ಶ್ಲೋಕ ಹಾಕ್ತ. ಎಲ್ಲಾ ಪುರಾಣಗಳಲ್ಲಿ ಒಂದು ಶ್ಲೋಕ ಇಟ್ಟ. ಏನಿಟ್ಟ? ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ. ನೀವು ಹದಿನೆಂಟು ಪುರಾಣ ಕೇಳಿದ್ರೆ ಪುಣ್ಯ ಬರ್ತದ, ಇವೆಲ್ಲ ಮಾತು ನೆನಪಿಟ್ಕೊಂಡು ಅಷ್ಟ ಪುಣ್ಯ ಬರ್ತದ. ಏನು? ಪರೋಪಕಾರ ಪುಣ್ಯ, ಪರೋಪಕಾರ ಮಾಡೋ ಪುಣ್ಯ, ಮತ್ತೊಬ್ಬ ತೊಂದರೆ ಕೊಡೋದು ಪಾಪ. ಇವೆರಡು ಮಾತು ನೆನಪಿಟ್ಕೊಂಡು ಹೊಂಟ್ರ ನೀವು ಪುಣ್ಯ ಬರ್ತದೆ ತಿಳ್ಕೊಂಡು ಹದಿನೆಂಟು ಸಾರವನ್ನ ವ್ಯಾಸರು ಮಾಡ್ತಾರೆ ಪುರಾಣ ತಗೊಂಡು. ಅದಕ್ಕೆ ಹದಿನೆಂಟು ಪುರಾಣ ಕೊನೆಗೆಲ್ಲ ಹೇಳೋರು ಎಲ್ಲಾ ಪುರಾಣಗಳಲ್ಲಿ ಶ್ಲೋಕ ಹಾಕ್ತಾರೆ. ಹದಿನೆಂಟು ಪುರಾಣದಾಗ ಕೊನೆಗೆಲ್ಲ ಶ್ಲೋಕ ಹಾಕ್ತಾರೆ ಎಲ್ಲ ಪುರಾಣದಾಗ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಊರಾಗಿತ್ತಲ್ಲ, ಇವತ್ತು ನಾವೇನಾಗಿತ್ತು ಇತ್ತೀಚಾಗಿ ಜಾತಿ ಹೆಚ್ಚಾಗಿ ಜಮೀನು. ನಾವು ಶೆಟ್ರು, ನಾವು ಗಾಣಿಗರು, ನಾವು ಪಂಚಮಸಾಲರು, ನಾವು ರಡ್ಡರು, ನಾವು ಕಡ್ಡರು, ಏನು ಬೇರೆ ವ್ಯತ್ಯಾಸ ತೋರ್ಬಂದು ಅದೇನ್ ಮಾಡಿ ತೋರ್ಬೇಡ. ಬಸವಣ್ಣ ಹೇಳಿದ ಏನ್ ಹೇಳ್ದ? ಅಂಗದಲ್ಲಿ ಲಿಂಗವಿದ್ದರು ಸಂಗನನಾಥ್ ಅಂತ ಹೇಳ್ದ. ಯಾಕೆ ಲಿಂಗ ಒಂದ ಅಂತ ಬಸವಣ್ಣ ಹೇಳ್ದ. ಬೇರೆ ಬೇರೆ ಮಾಡೋದ್ರಿಂದ ಭಿನ್ನಮತ ಆಗುತ್ತ. ಅದಕ್ಕೆ ಬಸವಣ್ಣ ಹನ್ನೆರಡು ಎಲ್ಲ ಮಹಾನ್ ಆಚರಣೆ ಮಾಡಿದ. ಎಲ್ಲರೂ ಕೂಡಿಸಿ ಬಸವಣ್ಣ, ಎಲ್ಲಾರು ಬಂದ್ರು. ನಮ್ಮ ದೇಶ ಅಲ್ಲ, ಬೇರೆ ದೇಶದ ಬಂದು ಬಸವಣ್ಣ ಮಹಾ ಕೆಲಸ ಬಿಟ್ಟು ಬೇರೆ ಬೇರೆ ದೇಶದ ಬಂದ್ರು. ಅದಕ್ಕೆ ನಾವೆಲ್ಲ ಒಂದಾಗೋಣ, ಒಗ್ಗಟ್ಟೋಣ, ಜಾತಿ ಬೇಡ ಬೇಡ. ನಮ್ಮ ಜಾತಿ, ನಮ್ಮ ಧರ್ಮ, ನಮ್ಮ ಆಚಾರ ವಿಚಾರ ನಮ್ಮ ಮನೆ ಒಳಗಿರಲಿ. ನಾವು ಹೊರಗೆ ಬಂದ್ವಿ, we are all one, ನಾವೆಲ್ಲ ಒಂದೇ. ಅದಕ್ಕಂತ ದೃಷ್ಟಿಯಿಂದ ಮ್ಯಾಗರು ಜಾತಿ ಇಲ್ಲ ಇಲ್ಲ, ಒಗ್ಗಟ್ಟಾಗಿ ಒಳ್ಳೆ ಕೆಲಸ ಮಾಡ್ರಪ್ಪ. ಇದೇ ಪ್ರಕಾರವಾಗಿ ಮುಂದಿನ ವರ್ಷ ಇದಕ್ಕಿಂತ ವಿಶೇಷವಾದ ಕಾರ್ಯಕ್ರಮ ಮಾಡೋಣ, ಇದಕ್ಕಿಂತ ವಿಶೇಷ ಕಾರ್ಯಕ್ರಮ ಬರ್ರಿ. ಜನದ ಭಕ್ತಿ ಬಗ್ಗೆ ಇರಲಿ. ಎಲ್ಲರೂ ಏಟ್ ಬಂದಿರಿ, ನೀವು ವರ್ಷ ಏನ್ ಭಕ್ತಿ ಮಾಡಿರಿ, ಏಟ್ ಬಂದಿರಿ, ನೀವೆಲ್ಲರೂ ಏಟ್ ಬಂದು ಎಲ್ಲಾ ಭಕ್ತಿಯನ್ನ ಭಕ್ತಿ ಶರಣು ಕೊಟ್ಟು ಕಾಪಾಡಿ. ಈಗ ಸಮಯ ಬಹಳ ಆಗಿದೆ, ಟೈಮ್ ಬಹಳ ಆಗಿದೆ, ಮಾತಾಡ್ಕೊಂಡು ಟೈಮ್ ಬಹಳ. ನನಗೆ ಅದು ದಿನ ಎರಡು ತಾಸು ಮಾತಾಡ್ತೀನಿ ಅಂತ ವಿಚಾರ. ಸದಾಶಿವ ನಮ್ಮ ಕೆಲಸ ದಿನದ ಮಾತಾಡೋದು, ನಮ್ಮ ಉದ್ಯೋಗ, ಬೇರೆ ಕೆಲಸನೇ ಇಲ್ಲ, ಮಾತಾಡೋದು ನಮ್ಮ ಕೆಲಸ. ಅದಕ್ಕಂತ ದೃಷ್ಟಿಯಿಂದ ಏಟು ದಾಸಮಯ್ಯ ತವರಿನ ಕಟ್ಕೊಂಡ ಒಂದು ಸೀರೆ ನೇದ, ಎಷ್ಟು ದಿವಸ ನೇದ, ಒಂದು ವರ್ಷಕ್ಕೆ ಒಂದು ರೇಷ್ಮೆ ಸೀರೆ ನೇದವ ಏಟು ದಾಸಮಯ್ಯ ನೇದ ಕಡೆಗೆಲ್ಲ ಅದು ಆ ರೇಷ್ಮೆ ಸೀರೆ ಒಳಗೆ ಕೈಲಾಸ ಚಿತ್ರ ಕೈಲಾಸ ಗೆದ್ಬಿಟ್ಟವ. ಏನ್ ಗೆದ್ರ? ಶಿವ, ಪಾರ್ವತಿ, ನಂದಿ, ಭೃಂಗಿ, ಹೆಣ್ಣು ಎಲ್ಲಾ ಗೆದ್ದು. ಅದು ಒಂದು ಸೀರೆ ಒಂದು ವರ್ಷ ನೇಯ್ದಿರ್ಬೇಕಂದ್ರೆ ಹೆಂಗಿರ್ಬೇಕು ಸೀರೆ? ಅದು ಎಷ್ಟು ಕಿಮ್ಮತ್ತು ಇದ್ದಿರ್ಬೇಕದು, ಎಂತ ಶಕ್ತಿ ಇರ್ಬೇಕು? ಒಂದು ವರ್ಷ ತಗೊಂಡು ನೇದು ಎಲ್ಲ ಮುಗೀತು. ತಗೊಂಡು ಹೋಗಿ ಬಜಾರ್ ತಗೊಂಡು ಹೋದ ಸಂತಿಗೆ. ಮಧ್ಯಾಹ್ನ ಮೂರು ಗಂಟೆಗೆ ತಗೊಂಡು ಹೋದ ಮಾರಾಕ ಸೀರೆನ. ಸಾವು ದೊಡ್ಡ ದೊಡ್ಡ ಶ್ರೀಮಂತರು ಅಬ್ಬಬ್ಬ ಏ ನಾನು ತೊಗೊಂಡು ಕಿಮ್ಮತ್ತ ಅದು. ಇಲ್ಲಿ ಕೈಲಾಸ ಗೆದ್ದಾನ, ಏ ಹುಚ್ಚಿದ ನನ್ ಕಿಮ್ಮತ್ತ ನನ್ ಕಿಮ್ಮತ್ತ ಎಲ್ಲ ಮೂರು ತಗೊಂಡು ಹೋಗ್ಬಿಟ್ಟಾನ. ಮೂರ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ರಾತ್ರಿ ಹನ್ನೊಂದು ತನ್ ತೋಳಿದ ತನ್ ತೋಳಿಲ್ಲ. ಕೈ ಶಿವಪ್ಪ ಬಂದ ಪರೀಕ್ಷೆ ಮಾಡಕ ಶಿವನ ಬಂದ, ಮುಪ್ಪಾದ ಮೂರ್ನಾಗ ಬಂದ. ಶಿವನ ಒಂದು ಹ್ಯಾಂಗ ಪರೀಕ್ಷೆ ಮಾಡಕ್ ಬರ್ತಾನ ಗೊತ್ತಿತ್ತದು. ಬಂದ ಮುಪ್ಪಾದ ಮೂರ್ನಾಗೆ, ಯಪ್ಪ ನಾ ಜಂಗಮನಪ್ಪ, ನನಗೆ ಭಾಳ ಥಂಡಿ ಆಗತ್ತಪ್ಪ, ಏನಾದ್ರು ಹೊತ್ಕೊಂಡಿದ್ದು ಕೊಡು ಅಂತ ಕೇಳಿ ಶಿವಪ್ಪ ಪರೀಕ್ಷೆ ಮಾಡಕ್ ಬಂದ ಶಿವಪ್ಪ. ಆ ಸೀರೆ ಬಿಟ್ಟು ಅವನಿಗೆ ಮತ್ತೊಂದು ಮನೆ ಇಟ್ಟಿಲ್ಲ, ಏನಿಟ್ಟಿಲ್ಲ. ಆಗಿಂದಾಗ ಜಂಗಮಾದ ಕೂಡ ಮುಯ್ಯಪ್ಪ ಹೋಗ್ಬಿಟ್ಟ ದೇವದಾಸಿ ಮನೆಗೆ. ಆಗಿಂದಾಗ ಒಂದು ವರ್ಷ ತನಕ ನೇತು ರೇಷನ್ ಮನೆ ಅದನ್ನ ಕೊಟ್ಬಿಟ್ಟವ. ಆ ಪುಣ್ಯಾತ್ಮ ಅಲ್ಲ ಬಂದ್ ಶಿವಪ್ಪ ತಗೋಬೇಕಿಲ್ಲ, ಅದು ಒಂದು ವರ್ಷ ತನಕ ಸೀರೆ ರೇಷನ್ ಸೀರೆನ ಅದನ್ನ ಕೊಟ್ಟು ಕೂಡ ಚರ ಚರ ಹರ್ದವ. ಹರಿದು ಇಲ್ಲಿ ಇಟ್ಟು ಇಲ್ಲಿ ಇಟ್ಟು ಇಲ್ಲಿ ಹೋಗ್ಬಿಟ್ಟ. ನಾವೊಂದು ಹೆಣ್ಮಕ್ಳಾಗಿದ್ರೆ ನಿನ್ನ ಬಾಯಾಗ ಮಣ್ಣು ಹಾಕ, ಮನೆ ಮುರಿದಿ, ಹಾಗೆ ಮಾಡಿದಿ, ಹೀಗೆ ಮಾಡಿದಿ, ಒಂದು ಬಾಯಿಗೆ ಗಂಡನ ಮನೆ ಹೊರಗೆ ಬಿಟ್ಬಿಟ್ಟ. ಅವ್ನ ಹೆಂಗ್ ಅಂತ ದುಗ್ಗಲೆ ದಾಸರು ಹೆಂಗ್ ದುಗ್ಗಲೆ ಅಂತ ಬುದ್ಧಿವಂತ. ಕರ್ಕೊಂಡು ಮನೆಗೆ ರಾತ್ರಿ ಹನ್ನೆರಡಕ್ಕೆ ಸ್ನಾನ ಮಾಡಿಸಿದ, ಪೂಜೆ ಮಾಡಿಸಿದ, ಪ್ರಸಾದ ಮಾಡಿಸಿದ. ಹೆಂಡತಿ ಹೇಳ್ದ, ಇಲ್ಲ ಇವರು ಜಂಗಮರಂತ ಮತ್ತೆ ರಾತ್ರಿ ಥಂಡಿ ಆಗುತ್ತಂದ್ರು, ನಾನು ವರ್ಷದ ಒಂದು ರೇಷನ್ ಮನೆ ನೇದಿದ್ದಲ್ಲ ಅದನ್ನ ಕೊಟ್ಟು ಬಿಟ್ಟ. ಭಾಳ ಚಲೋ ಮಾಡಿದ್ರು ನೀವು ಅಂತೀರ ನಂಗೆ, ನೀವು ಅಂತೀರ ನಂಗೆ. ಅಯ್ಯೋ ಕತಿ, ಗಂಡ ಗುಡ್ಡ ಮನೆಗೆ ತಗೊಂಡು ಹೋಗ್ಬಿಟ್ಟಾನ. ಆಯಮ್ಮ ಭಾಳ ಒಳ್ಳೆ ಕೆಲಸ ಮಾಡಿದ್ವಿ, ದುಡ್ಡಲ್ಲಿ ಹೇಳ್ತು ಒಳ್ಳೆ ಕೆಲಸ ಮಾಡಿದ್ವಿ, ಅವ್ರದ್ದು ಯಾವ್ದು ಕೊಟ್ಟಿದ್ದು ಭಾಳ ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಹೇಳ್ತಂತ. ಮುಂದೆಲ್ಲ ಸ್ನಾನ ಪೂಜೆ ಪ್ರಸಾದ ಆಯ್ತು, ಮಾಡ್ದ ಮಲ್ಕೊಂಡ. ಒಂದು ಸಣ್ಣ ಮನೆ ಇತ್ತು, ಅದು ಸಣ್ಣ ಮನೆ. ಅವ್ನು ಏನ್ ಯಾಕೆ ರೇಷನ್ ಮನೆ ನೇನಿದಂದ್ರೆ ಅವ್ನು ದೊಡ್ಡ ಪ್ರಮಾಣದ ದಾಸೋಹ ಮಾಡ್ಕೊಂಡು ವಿಚಾರ ಮಾಡ್ತಾವ ದೇವ್ರ ದಾಸಿ ಮನೆ. ಎಲ್ಲ ಆಯ್ತು, ಊಟ ಮಾಡಿ ಎಲ್ಲ ಪ್ರಸಾದ ಮಾಡ್ಕೊಂಡ್ರು. ಮಧ್ಯರಾತ್ರಿ ಶಿವಪ್ಪ ಅವ್ರಿಗೆ ಆಶೀರ್ವಾದ ಮಾಡಿ ಸಮಯ ಕೊಟ್ಟು ಹೇಳಿ ಎದ್ದು ಹೋಗ್ಬಿಟ್ಟವ. ಬೆಳಗ್ಗೆ ಎದ್ದಾಗ ಅವ ಸಣ್ಣ ಮನೆ ಅರಮನೆ ಆಗಿರ್ತದೆ, ದೇವ್ರ ದಾಸಿ ಅರಮನೆ ಆಗಿರ್ತದೆ. ಒಂದು ಒಂದು ಸಾವಿರ ಕಿಲೋ ಕಾಯಂ ಇತ್ತು ಒಂದ್ ಕಡೆ, ಒಂದು ಸಾವಿರ ಕಿಲೋ ಅಕ್ಕಿ ಕಾಯಂ ಇರ್ತದೆ. ಎತ್ತರ ಬಳಸು ದಿವಸ ಎತ್ತರ ಬಳಸು ಅದೊಂದು ಸಾವಿರ ಕಿಲೋ ಕಾಯಂ ಸಮಯ ಕೊಟ್ಟು ಬಿಟ್ಟ. ಅದಕ್ಕೆ ನಂಬಲು ನೆತ್ತರು ಮುಂದೆ ಹಾಕಿದ್ರು. ನಂಬಿಕೆ ದೇವರು ನಮ್ಮ ಹತ್ರ ಬರ್ತಾನ, ದುಂಬದೆ ಬಿಡುದಂತ ಹೇಳ್ತದ. ಭಕ್ತಿ ಒಳಗ ವಿಷಮತೆ ಇರಬಾರ್ದು, ಭಕ್ತಿ ಒಳಗೆ ವ್ಯತ್ಯಾಸ ಇರಬಾರ್ದು, ಭಕ್ತಿ ಹಾಕಿಬಿಟ್ರು. ಅದಕ್ಕೆ ಆತ ದೃಷ್ಟಿಯಿಂದ ಎಲ್ಲ ಭಕ್ತಿ ಮಾಡ್ರಿ, ಒಳ್ಳೇದು ಮಾಡ್ರಿ. ಅದ್ರ ತಮಗಿಂತ ಪಡ್ಕೊಂಡ ತಂದೆ ತೊಂದರೆ ಬರ್ತಾರ. ಅದಕ್ಕೆ ಆತ ದೃಷ್ಟಿಯಿಂದ ನಮ್ಮ ಮ್ಯಾಗೇರಾಗ ಒಳ್ಳೆ ಭಕ್ತಿ ಐತಪ್ಪ, ಚಲೋ ಐತಿ, ನಿಮ್ಗೆ ಸೊಕ್ಕ ಬರೋದು ಬೇಡ, ಇದು ಬರೋದು ಬೇಡ. ಯಾರಿಗೇನು ಸಂಪತ್ತು ಕೊಟ್ಟಾನ, ಯಾರಿಗೇನು ನಮ್ಮ ಶಕ್ತಿ ಮೀರಿ ದಾನ ಕೊಡಬಾರ್ದು, ಶಕ್ತಿ ಮೀರಿ ದಾನ ಕೊಡಬಾರ್ದು. ಮೊಹಮ್ಮದ್ ಪೈಗಂಬರ್ ಹೇಳ್ತಾನೆ, ಏನ್ ಹೇಳ್ತಾನೆ? ನಾವು ನಮ್ಗೆ ಇದ್ದ ಸಂಪತ್ತೆಲ್ಲ ಕೊಟ್ಟು ಬಾಡಿಗೆ ಕೊಟ್ಟು ದಾನ ಕೊಡಬಾರ್ದು ಅಂತ ಹೇಳ್ತಾನೆ ಮೊಹಮ್ಮದ್ ಪೈಗಂಬರ. ಅದಕ್ಕೆ ಎಲ್ಲ ಒಂದ, ಎಲ್ಲ ದೇವ್ರು ಒಂದ ಹೇಳ್ಯಾರ ಎಲ್ಲರೂ. ನಮ್ಮ ಶಕ್ತಿ ಮೀರಿ ದಾನ ಕೊಡಬಾರ್ದು. ಒಂದು ಹತ್ತು ಸಾವಿರ ರೂಪಾಯಿ ಕೊಡೋ ಶಕ್ತಿ ಇತ್ತಂದ್ರೆ ನಮ್ಗೆ ಹತ್ತು ರೂಪಾಯಿ ಕೊಡಬಾರ್ದು. ಹತ್ತು ಸಾವಿರ ಶಕ್ತಿ ಹಾಗನ್ಬಾರ್ದು. ಮತ್ತು ಒಂದು ಹತ್ತು ರೂಪಾಯಿ ಶಕ್ತಿ ಇದ್ದಾವ ಹತ್ತು ಸಾವಿರ ಬಳಸಬಾರ್ದು. ಅದಕ್ಕೆ ಎಷ್ಟು ಶಕ್ತಿ ತಾಕತ್ತ ಬಳಸಬೇಕು. ಅದಕ್ಕೆ ಇನ್ನೊಂದು ಮೂರು ವರ್ಷಕ್ಕೆ ನಮ್ಮ ಮ್ಯಾಗೇರಿ ಗ್ರಾಮದವರು ಮೂರು ವರ್ಷ ಕಾರ್ಯಕ್ರಮ ಇದೇ ವರ್ಷ ಬರ್ತಾರ. ಅದಕ್ಕೆ ಎಷ್ಟು ಭಕ್ತಿ ಹೆಚ್ಚಾಗಿ ಇದಕ್ಕೆ ಮ್ಯಾಗೇರಿ ಅಂದ್ರ ಮ್ಯಾಗೇರಿ ಭಕ್ತಿ ಕೊರತೆ ಇಲ್ಲ. ಒಂದು ಕೊರತೆ ಐತಿ ಊರಾಗ. ಏನ್ ಕೊರತೆ ಐತಿ? ಲಿಂಗ ಕಟ್ಟು ಕೊರತೆ ಐತಿ. ಯಾಕೆ ಚಪ್ಪಾಳಿ ಬಂದ ಕಮ್ಮತ್ತ ಯಾಕ ಗಪ್ಪ ಬಿಡು, ನಾ ಬೀಳ್ತದೆ ನಿಮ್ಮದು. ನಿಮ್ಮಲ್ಲಿ ಭಕ್ತಿ ಕಮ್ಮಿ ಮ್ಯಾಗ್ಯಾಗ ಹೇಳ್ತಲ್ಲ, ಬ್ಯಾರೆ ಕೈಗಡ ಕೊಡುವ ಶಕ್ತಿ ಐತಿ, ಭಕ್ತಿ ಐತಿ ನಮ್ಮ ಊರಾಗ. ಆದ್ರೆ ಒಂದು ಕಮ್ಮಿ ಐತಿ, ಏನು ಲಿಂಗ ಕಟ್ಟೋದು ಇದು ಕಮ್ಮಿ ಐತಿ. ಮತ್ತೆ ನಾನು ಊರು ಹೇಳಿದೆ, ನೀವು ಲಿಂಗ ಲಿಂಗ ಕಟ್ಟಿ ನೀವು ಸಾಕತ್ತಪ್ಪ, ಲಿಂಗ ಲಿಂಗ ಕಟ್ಟಿ ನಿಮ್ಮ ಧರ್ಮ ಜೀವಂತ ಉಳಿದು ಅಂತ ಹೇಳಿದ್ದೆ ನಾನು.
ರಾಯಪ್ಪ ಹಿಂದಕ್ಕೆ ಸರಿ.
ಅದಕ್ಕೆ ಅಕ್ಕ ಮನೆ ಕಟ್ಟಿ ಹೇಳು ಕಂದ ಹೇಳು ಭಾರಿ. ಅದಕ್ಕೆ ನೀವು ಲಿಂಗ ಕಟ್ಟಿ ನಿಮ್ಮ ನಾನು ನಿನ್ನ ಹೇಳಿದೆ ನಿಮ್ಗೆ, ನಿನ್ನ ಒಂದು ಉದಾಹರಣೆ ಹೇಳಿದೆ. ಶಿವಮೊಗ್ಗದಿಂದ ಒಂಬತ್ತು ಮಂದಿ ಟೂರ್ಗೆ ಹೋದ್ರಲ್ಲಿ ನಿನ್ನ ಹೇಳಿದ ಕಟ್ಟಿ ನಾನು. ಒಂಬತ್ತು ಮಂದಿ ಇನ್ನೊಂದು ಕಾರಣ ಹೋದ್ರೆ ಒಂದೇ ಮನೆಯಾಗ ಉಸುರು. ಆ ಒಂಬತ್ತು ಮಂದಿ ಒಬ್ಬನ ಕೊಳ ಲಿಂಗಿತ್ತು, ನಿನ್ನ ಎಂಟು ಮಂದಿ ಕೊಳ ಲಿಂಗಿದ್ದೇ ಇಲ್ಲ. ಹೋದ್ರು ಮೀಸಲು ಬಾರಿದಾಗ ಅಲ್ಲಿ ಹೋಗಿ ಅಕಸ್ಮಾತ್ ಲಾರಿಗೆ ಆಕ್ಸಿಡೆಂಟ್ ಆದ್ರು. ಎಂಟು ಮಂದಿ ಕೊಳ ಲಿಂಗಿತ್ತು, ಎಂಟು ಮಂದಿ ಸತ್ರು. ಕೊಳ್ಳಾಗ ಒಬ್ಬನ ಕೊಳ ಲಿಂಗಿತ್ತು, ಅವನು ಉಳ್ಕೊಂಡು ಜೀವಂತವಾಗಿ. ಅದಕ್ಕೆ ಲಿಂಗಯ್ಯ ನಮ್ಗೆ ಸದಾಕ ನಮ್ಮ ಹಿರಿಯರ್ತ ಲಿಂಗಯ್ಯ ನಮ್ಗೆ ಎಂತ ಅಪರೂಪವನ್ನ ಎಲ್ಲ ಊರಿಗೆ ಎಲ್ಲ ಶಕ್ತಿ ಲಿಂಗಯ್ಯ ಮಾಡ್ತಾನೆ. ಅದಕ್ಕೆ ಲಿಂಗ ಕಟ್ಟಿ ನಿಮ್ಮ ಹಿತಕ್ಕೆ ನಾ ಹೇಳೋದು. ನಿಮ್ಗೆಲ್ಲ ಅಕಸ್ಮಾತ್ ಮರಣ ಐತಂದ್ರ ಕೊಳ್ಳಾಗ ಲಿಂಗಿದ್ರ ಲಿಂಗಯ್ಯ ನಮ್ಗೆ ಬದುಕಿಸ್ತಾನ, ಉಳಿಸ್ತಾನ, ಆಕ್ಸಿಡೆಂಟ್ ಉಳಿಸ್ತಾನ, ಎಲ್ಲ ಉಳಿಸ್ತಾನ. ಅದಕ್ಕೆ ಅದಕ್ಕೆ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ರಿ. ಶರಣಪ್ಪ ಗವಿಸಿದ್ದೇಶ ನಿಮ್ಗೆಲ್ಲ ಶಕ್ತಿ ಕೊಡ್ತಾನ. ಅದಕ್ಕೆ ನಾ ಹೇಳ್ತಕ್ಕಂಥ ಮತ್ತೆ ಹೇಳೋದಿಲ್ಲ, ನಾ ಬೈದ್ರು ಇದನ್ನ ನನ್ನ ಹೆಣ್ಮಕ್ಳು ಒಳ್ಳಾಗ ನಮ್ಮ ಧರ್ಮಶಾಸ್ತ್ರ ಏನೈತಂದ್ರ ಎಂಟನೇ ತಿಂಗಳ ಗರ್ಭಕ್ಕೆ ಲಿಂಗ ಕಟ್ಟಬೇಕು ಅಂತ. ನಾವು ಹುಟ್ಟಿದ ಲಿಂಗಕ್ಕೆ ಹೋದ್ರು ಸತ್ರ ಲಿಂಗ ಇತ್ತು. ಎಂಟನೇ ತಿಂಗಳ ಗರ್ಭಕ್ಕೆ ಲಿಂಗ ಕಟ್ಬೇಕು. ನಾವು ಹುಟ್ಟಿದ ಲಿಂಗ ಹುಟ್ಟಿದ ಕೂಡಲೇ ಆ ಕೂಸಿಗೆ ಲಿಂಗ ಕಟ್ಕೊಂಡು ಹೋಗ್ಬೇಕು ಕೂಸಿಗೆ. ನಮ್ಮ ಶಾಸ್ತ್ರ ನಮ್ಮ ಧರ್ಮ ಹಿಂಗೈತಿ. ಅದಕ್ಕೆ ನೀವೆಲ್ಲ ಕಟ್ಟಪ್ಪ ಮಾಡ್ರಿ. ಹೆಚ್ಚಿಗೆ ಹೇಳಂಗಿಲ್ಲ, ಹೇಳಿದ್ರು ಹೇಳಂಗಿಲ್ಲ. ಅದಕ್ಕೆ ಹೆಣ್ಮಕ್ಳ ಮೇಲೆ ಎಂಟನೇ ತಿಂಗಳ ಗರ್ಭವತಿ ಇದ್ದಾಗ ಲಿಂಗ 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 ಕಟ್ಟಬೇಕು ನೀವು. ಎಂಟನೇ ತಿಂಗಳ ಗರ್ಭವತಿ ಇದ್ದಾಗ ಎಂಟರಲ್ಲಿದ್ದಾಗ ಅದಕ್ಕೆಲ್ಲ ಪ್ರಾಣ ಪ್ರತಿಷ್ಠಾನ ಆಗಿರ್ತದೆ. ಕೂಸಿಗೆ ಜೀವ ಕಡೆ ಬಂದಿರ್ತ. ನೀವು ಎಂಟನೇ ತಿಂಗಳ ಗರ್ಭಕ್ಕೆ ಲಿಂಗ ಕಟ್ಟಬೇಕು, ಆಮೇಲೆ ಅನ್ನ ಕಟ್ಟಬೇಕು. ಹೆಚ್ಚು ಬಂದು ಮತ್ತೆ.